ಹೆಲ್ಲೋ ಹೆಲ್ಲೋ ಮಾಸ್ತು ಹರಿ ಓಂ ವದತು ಗುಡ್ ಮಾರ್ನಿಂಗ್ ಮಾಸ್ತು ಸುಪ್ರಭಾತಂ ವದತು ಗುಡ್ ಆಫ್ಟರ್ನೂನ್ ಮಾಸ್ತು ಶುಭ ಮಧ್ಯಾಹ್ನ ವದತು ಗುಡ್ ಈವ್ನಿಂಗ್ ಮಾಸ್ತು ಶುಭ ಸಂಧ್ಯಾ ವದತು शुभ साय वदतु गुड नाइट मास्तु शुभ रात्रि वदतु थैंक यू थैंक यू मास्तु धन्यवाद वदतु वेलकम वेलकम मास्तु स्वागतम वदतु मैडम मा

ಡೋಂಟ್ ವರಿ ಮಾತು ಚಿಂತ ಸರಿ ಸೀಯು ಎಗೈನ್ ಮಾನರ್ಮಿ ವೆರಿ ಗುಡ್ ಮಾತು ಸಾಧು ಸಾಧು ವದ ಗುಡ್ ಗುಡ್ ಮಾಸ್ತು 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 ವದತು ವದತು ವೆರಿ ಫೈನ್ ಬಹು ಬೆಸ್ಟ್ ವಿಶಸ್ ಮಾಮೀಚನ ಕಂಗ್ರೆಚುಲೇಷನ್ಸ್ ಮಾಸ್ ಅಭಿನಂದನಾ ಹಲೋ ಹಲೋ ಮಾಸ್ತು ಹರಿ ಓಂ ವದ